ಮಂಗಳೂರಿನ ನಟೋರಿಯಸ್ ರೌಡಿ ಶರಣ್ ಮೇಲೆ ಸಿಸಿಬಿ ಫೈರಿಂಗ್ ಆಗಿದೆ. ಶರಣ್ ಮೇಲೆ ಕೊಲೆ, ಅತ್ಯಾಚಾರ, ಸುಲಿಗೆ ಸೇರಿ 21ಕ್ಕೂ ಹೆಚ್ಚು ಕೇಸ್ಗಳಿದ್ವು. ಹಲವು ವರ್ಷಗಳಿಂದ ಪೊಲೀಸರ ಕಣ್ತಪ್ಪಿಸಿ ಪರಾರಿಯಾಗಿದ್ದ ರೌಡಿ ಆಕಾಶ ಭವನ ಶರಣನ್ನ ಲಾಕ್ ಮಾಡಿದ ಸಿಸಿಬಿ ಪೊಲೀಸರು. ಮಂಗಳೂರಿನ ಜೆಪ್ಪು ಕುಡ್ಬಾಡಿ ಬಳಿ ರೌಡಿ ಶರಣ್ ಮೇಲೆ ಫೈರಿಂಗ್ ಮಾಡಲಾಗಿದೆ. ಉಡುಪಿಯ ಮಲ್ಪೆಯಿಂದ ತಪ್ಪಿಸಿಕೊಂಡು ಬಂದಿದ್ದ ಶರಣ್ಗೆ ಆಶ್ರಯ ಕೊಟ್ಟ ಸ್ನೇಹಿತನನ್ನ ವಶಕ್ಕೆ ಪಡೆದು ವಿಚಾರಣೆಯನ್ನ ನಡೆಸಲಾಗ್ತಾ ಇದೆ. ಮಂಗಳೂರಿನ ನಟೋರಿಯಸ್ ರೌಡಿ ಶರಣ್ ಮೇಲೆ ಸಿಸಿಬಿ ಫೈರಿಂಗ್ ಅನ್ನ ಮಾಡಿರುವಂತದ್ದು. ಶರಣ್ ಮೇಲೆ ಹಲವು ಕೇಸ್ಗಳಿದ್ವು. ಕೊಲೆ, ಅತ್ಯಾಚಾರ, ಸುಲಿಗೆ ಸೇರಿ ಸುಮಾರು 21ಕ್ಕೂ ಹೆಚ್ಚು ಕೇಸ್ಗಳು ಈತನ ಮೇಲೆ ಇತ್ತು. ಹಲವು ವರ್ಷಗಳಿಂದ ಈತ ಪೊಲೀಸರಿಂದ ಕಣ್ತಪ್ಪಿಸ್ಕೊಂಡು ಓಡಾಡ್ಕೊಂಡಿದ್ದ, ಪರಾರಿ ಆಗ್ತಾ ಇದ್ದ. ಆದ್ರೆ ಇವತ್ತು ಸಿಕ್ಕಾಕೊಂಡಿದ್ದಾನೆ. ರೌಡಿ ಆಕಾಶ ಭವನ ಶರಣನ್ನ ಲಾಕ್ ಮಾಡಿದ್ದಾರೆ ಸಿಸಿಬಿ ಪೊಲೀಸರು. ಮಂಗಳೂರಿನ ಜೆಪ್ಪು ಕುಡ್ಬಾಡಿ ಬಳಿ ರೌಡಿ ಶರಣ್ ಮೇಲೆ ಫೈರಿಂಗ್ ಅನ್ನ ಮಾಡಲಾಗಿದೆ.
ಪಚ್ಚ ಪಿರವಲ್ಲ.
Mangaluru ಸಿಟಿಯಲ್ಲಿ, ನಮ್ಮ mangaluru ಔಟ್ಸ್ಕರ್ಟ್ಸಲ್ಲಿ ಜಪ್ಪು ಕಟ್ಟೆಪಾಡಿ ಅಂತ ಜಾಗ ಇದೆ. This outskirts. ಅಲ್ಲಿ ಒಬ್ಬ ಕುಖ್ಯಾತ ರೌಡಿ ಮತ್ತು ಕ್ರಿಮಿನಲ್ ರೋಹಿದಾಸ್ ಅಲಿಯಾಸ್ ಶರಣ್ ಆಕಾಶ್ ಭವನ್ ಶರಣ್. ಇವರು ತಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಇವರು mangaluru ಸಿಟಿ ಮತ್ತು mangaluru ಸುತ್ತಮುತ್ತ ಅವ್ರ ಮೇಲೆ ಸುಮಾರು 25 ಕೇಸಸ್ ಇತ್ತು. ಅದು ಎಲ್ಲ murder cases, attempt to murder, arms act, rape, ಈ ರೀತಿ ಸಾಕಷ್ಟು ಕೇಸಲ್ಲಿ ಅವನು ಶಾಮೀಲಾಗಿದ್ರು. ಇನ್ಕ್ಲೂಡಿಂಗ್ ಬರ್ಕೆ 2015ರಲ್ಲಿ ಜೈಲಲ್ಲಿ ಒಂದು ಮರ್ಡರ್, ಅಟೆಂಪ್ಟ್ ಟು ಮರ್ಡರ್ ಆ ಕೇಸಲ್ಲಿ ಅವನು ಮುಖ್ಯ ಆರೋಪಿ. ಅದೇ ರೀತಿ ಮಣಿಪಾಲಲ್ಲಿ ಒಂದು ಅಪ್ರಾಪ್ತ ವಯಸ್ಸು ಹುಡುಗಿ ಮೇಲೆ ಅತ್ಯಾಚಾರದ ಕೇಸ್. ಅದೇ ರೀತಿ ಮೊನ್ನೆ ಒಂದು ಸುಳ್ಯದಲ್ಲಿ 2011 ಅಲ್ಲಿ KVG.